ನೀವು ಆ ಬಸ್ ಏನು ನೋಡ್ತಾ ಇದ್ದೀರಲ್ವಾ, ನೋಡಿ ಇಲ್ಲಿ ಎಕ್ಸ್ಪ್ರೆಸ್ ರೀಸೆಂಟಾಗಿ ಗೌರ್ಮೆಂಟ್ ಅವ್ರು ಲಾಂಚ್ ಮಾಡಿರೋ ಎಕ್ಸ್ಪ್ರೆಸ್ ಬಸ್ ಅಂತೆ. ಸೊ ಬೆಟರ್ ನನ್ನ ಸಜೆಷನ್ ಏನಂದರೆ, ನೀವು ಆ ಬಸ್ನ ಆಪ್ಟ್ ಮಾಡ್ಕೊಬೇಡಿ. Because ಯಾಕಂದರೆ ಜಸ್ಟು ನೀವು ಈವನ್ ನಿಮಗೆ ಮಂತ್ಲಿ ಪಾಸ್ ತೊಗೊಂಡಿದ್ರೆ, ಆಲ್ಸ್ ಡೇ ಪಾಸ್ ತೊಗೊಂಡಿದ್ರು, ಆ ಬಸ್ಸಲ್ಲಿ ನೀವೇನಾದರೂ ಹತ್ತಿದ್ರೆ you have to pay extra money, ಯಾಕಂದರೆ ಸ್ಪೆಷಲ್ ಬಸ್ ಅಂತೆ. ಆ್ಯಂಡ್ ಇನ್ನೊಂದೇನು ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಅಂದರೆ, ಯಾರೋ ಸಡನ್ನಾಗಿ ಚೆಕಿಂಗ್ ಅವ್ರು ಬಂದ್ಬಿಟ್ಟು ಫುಲ್ಲು ಲೈಕ್ ಯಾರೋ ಒಬ್ಬರು ಪಾಪ ಅವ್ರ ಟಿಕೆಟ್ನ ಕಳ್ಕೊಂಬಿಟ್ಟಿದ್ದಾರೆ. ಸೊ ದೊಡ್ಡ ಒಂದು ಸ್ಟೋರಿನೇ ಆಗಿಬಿಟ್ಟು ಏನಾಯಿತು ಅಂದರೆ, ಅವ್ರ ಮೇಲೆ ಫೈನ್ ಹಾಕಿ, I mean case ಹಾಕಿದ್ರು. So always take or else ನಿಮ್ಮ ಟಿಕೆಟ್ನ ಕಳ್ಕೊಂಬೇಡಿ. ಆ್ಯಂಡ್ ಇನ್ನೊಂದು ಏನಂದರೆ, ನೀವೇನಾದರೂ ಸ್ಟೂಡೆಂಟ್ ಆಗಿಬಿಟ್ಟು ಆ ಎಕ್ಸ್ಪ್ರೆಸ್ ಬಸ್ ಏನಾದರೂ ನೋಡಿದರೆ, ಇನ್ ಕೇಸ್ ನಿಮ್ಮ ಹತ್ರ ಈ BMTC pass ಇದ್ದರೆ, ಸ್ಟೂಡೆಂಟ್ ಪಾಸ್ ಇದ್ದರೆ ನಿಮ್ಗೆ ಕಾಣಿಸ್ಬೋದು ಅನಿಸುತ್ತೆ. ಈ BMTC pass ಇದ್ದರೆ ಅದು ವರ್ಕ್ ಆಗೋದಿಲ್ಲ. ಸೊ ಯಾರಾದರೂ ಸ್ಟೂಡೆಂಟ್ಸ್ ನೋಡ್ತಾ ಇದ್ದರೆ ವಿಡಿಯೋ, ಸೊ ಬೆಟರ್ ಆ ಎಕ್ಸ್ಪ್ರೆಸ್ ಬಸ್ನ ಹತ್ತಕ್ಕೆ ಹೋಗಬೇಡಿ. So always choose a normal BMT bus. ನಾನು ನಾರ್ಮಲ್ BMTC bus ಅಂತ ಅಂದ್ಕೊಂಡೆ ಹತ್ತಿದೆ. ಬಟ್ ಆ ಬಸ್ಸಲ್ಲಿ there is no allowance for this BMTC pass. Yes.